Hi friends, welcome back my cooking channel. ಇದು ಬುಧವಾರದ ವಿಡಿಯೋ ಆಗಿರುತ್ತೆ. ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನಿಲ್ಲಿ ಈವ್ನಿಂಗ್ ಆದ್ದರಿಂದ ಸ್ನ್ಯಾಕ್ಸ್ ಏನಾದರೂ ಬೇಕಲ್ಲ ಸಂಜೆ ಹೊತ್ತು ಅಂದ್ಬಿಟ್ಟು ನನ್ನ ಮಗಳಿಗೆ ಸ್ವಲ್ಪ ಬೋಟಿ ಈ ಥರ, ಇಲ್ಲಾಂದರೆ ಏನಪ್ಪ ಅದು ಪಾಪಡು ಈ ಥರದ್ದೆಲ್ಲ ಏನಾದರೂ ಕರೆದು ಕೊಡ್ತೀನಿ. ಇಲ್ಲಾಂದರೆ ಫ್ರೂಟ್ಸು, ಇಲ್ಲಾಂದರೆ ಬಿಸ್ಕೆಟ್ಸ್ ಈ ಥರ ಏನಾದರೂ ಅವಳಿಗೆ ಬೇಕಿರುತ್ತೆ ಈವ್ನಿಂಗಲ್ಲಿ. ಹಾಲಿಲ್ಲ ಇವತ್ತು, ಹಾಲು ಕೊಟ್ಟಿಲ್ಲ, ಹಾಲು ಖಾಲಿಯಾಗಿರೋದ್ರಿಂದ ಅವಳಿಗೆ ಈ ಥರ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಸೊ ಅದರಲ್ಲೂ ಬೋಟಿ ಈ ಥರದ್ದೆಲ್ಲ ಅವಳು ತುಂಬ ದಿನ ಆಗೋಗಿತ್ತು ತಿಂದು, ಕೆಮ್ಮು ಅದು ಇದು ಅಂತ ಏನಾದರೂ ಒಂದು ಇದ್ದೇ ಇರುತ್ತೆ. ಅದಕ್ಕಾಗಿ ಇವತ್ತು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಅವಳಿಗೆ ಲೈಟಾಗಿ ಮಾಡಿಕೊಡ್ತಾಯಿದ್ದೀನಿ. ಸೊ ಇದಾದ ನಂತರನೂ ಇನ್ನೂ ಒಂದು ಸ್ನ್ಯಾಕ್ಸ್ ರೆಸಿಪಿ ಇದೆ. ಅಂದರೆ ಇದು ಜಸ್ಟ್ ಎಲ್ಲರಿಗೂ ಗೊತ್ತಿರೋವಂಥದ್ದು, ಅದು ಗೊತ್ತಿರುತ್ತೆ, ಬಟ್ ಆದ್ರೂ ಒಂದು ಸ್ನ್ಯಾಕ್ಸ್ ರೆಸಿಪಿ ತುಂಬ ದಿನ ಆದಮೇಲೆ ಅದನ್ನು ಸಹ ನಾನು ಮಾಡ್ತಾ ಇರೋದು. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ವೀಡಿಯೋ ಎಂಡ್ವರೆಗೂ ನೋಡಿ. ವೀಡಿಯೋ ಎಂಡ್ವರೆಗೂ ನೋಡಿದ್ರೆ ನಿಮಗೂ ಯಾವುದಾದ್ರೂ ಏನಾದರೂ ಒಂದು ಯೂಸ್ಫುಲ್ ಇರೋವಂತಹ ಐಟಮ್ ಆಗಿರ್ಬೋದು, ಇಲ್ಲಾಂದರೆ ಏನಾದರೂ ಒಂದು ಐಡಿಯಾಸ್ ಆಗಿರ್ಬೋದು, ಇನ್ನೊಂದು ಏನೋ ಒಂದು ರೆಸಿಪಿ ಆಗಿರ್ಬೋದು ಸಿಕ್ಕಿದ್ರೂ ಸಿಗಬಹುದು. ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ, ಬಟ್ ಆದರೂ ನನ್ನ ಒಂದು ಅನಿಸಿಕೆ, ನನ್ನ ಒಂದು ವೀಡಿಯೋ ಅನ್ನೋದಕ್ಕಾಗಿ ನಾನು ಮಾಡ್ತಾಯಿದ್ದೀನಿ. ಸೊ ಹಂಗೆ ಇನ್ನೊಂದೇನು ಹೇಳಬೇಕು ಅಂದರೆ, ಈ ವಿಡಿಯೋ ಯಾರಿಗಾರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಈಗಲೇ ಕೇಳ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟು ಬನ್ನಿ, ನಾನು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಕಾಲಿಫ್ಲವರ್ ಅಂದರೆ ಹೂಕೋಸನ್ನು ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದು ಸೀಸನ್ ಅನಿಸುತ್ತೆ ಈಗ. ನನಗೆ 20 ರುಪೀಸ್ ಅಂತ ಎಷ್ಟು ತುಂಬ ದೊಡ್ಡದಾಗಿರುವಂತಹ ಕಾಲಿಫ್ಲವರ್ ಸಿಕ್ತು. ಸೊ ಅದ್ರ ಜೊತೆಗೆ ನನಗೆ ತುಂಬ ಫ್ರೆಶ್ ಆಗಿರೋದು <laughs> ಸಿಕ್ತಲ್ಲ, ತುಂಬ ಖುಷಿ ಆಯಿತು, ಅದಕ್ಕೆ ಎತ್ಕೊಂಡು ಬಂದೆ. ಸೊ ನಾನು ಫಸ್ಟ್ ಇಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋದಕ್ಕೆ ಫಸ್ಟು ಫ್ಲವರೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹುಳಗಳೆಲ್ಲ ಆಲ್ಮೋಸ್ಟ್ ಇದ್ದೇ ಇರುತ್ತೆ, ಎಷ್ಟೇ ಚೆನ್ನಾಗಿದ್ರೂ ಸಣ್ಣದು ಆದರೂ ಇದ್ದೇ ಇರುತ್ತೆ, ಗೊತ್ತಾಗಲ್ಲ. ಅದೊಂಥರ ಫುಲ್ಲು ಲೈಟ್ ಗ್ರೇ ಕಲರ್ ಥರ ಸಣ್ಣ ಸಣ್ಣ ಇರುತ್ತೆ. ನಾನು ಕ್ಲೀನ್ ಮಾಡುವಾಗ ಒಂದೊಂದು ಸಲ ಕಂಡಿದೆ, ಒಂದೊಂದು ಸಲ ಕಂಡಿಲ್ಲ. ಅದಕ್ಕಾಗಿ ಬಿಸಿನೀರಿಗೆ ಹಾಕೋದ್ರಿಂದ ಒಳ್ಳೇದಲ್ವ. ಸೊ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಮತ್ತು ನಂತರ ಅದಕ್ಕೊಂದು ಸ್ವಲ್ಪ ಅರಿಶಿಣನ ಹಾಕಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟರೂ ಆಯಿತು, ಒಂದು 5 ನಿಮಿಷ ಬಿಸಿನೀರಿಗೆ ಹಾಕಿದ್ರೂ ಆಯಿತು, ಇಲ್ಲ ಸ್ವಲ್ಪ ಕುದಿಯೋ ನೀರಲ್ಲೂ ಹಾಕಿದ್ರೂ ಆಯಿತು. ಅದು ಆಗಲ್ಲ ಅಂದರೆ ನಾವು ಸ್ವಲ್ಪ 5 ನಿಮಿಷ ಹೆಂಗೆ ನೆನೆ ಹಾಕಿದ್ರೂ ಆಗುತ್ತೆ. ಒಟ್ನಲ್ಲಿ ಅದು ಅರಿಶಿನ ಉಪ್ಪು ಹಾಕಿರೋದ್ರಿಂದ ಅದರಲ್ಲಿರೋ ಅಂತಹ ಇದೆಲ್ಲನೂ ಬ್ಯಾಕ್ಟೀರಿಯಾಸ್ ಎಲ್ಲ ಹೋಗುತ್ತೆ. ಸೊ ಈ ರೀತಿಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಹೂಕೋಸನ್ನ ಅಂತ ಮಾಡಿದೆ. ಸೊ ಇದಾದ ನಂತರ ನಾನೀಗ ಸ್ವಲ್ಪ ಅದನ್ನು ನೀರನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಹೂಕೋಸನ್ನ ಸ್ವಲ್ಪ ತಣ್ಣಗಾಕೋಕ್ಕೆ ಬಿಡೋಣ. ಸೊ ಇದಕ್ಕಾದ ನಂತರ ಏನೆಲ್ಲ ಮಸಾಲೆಗಳು ಹಾಕ್ತೀನಿ ಅಂತ ನೋಡೋಣ. ಆಲ್ಮೋಸ್ಟ್ ಡ್ರೈ ಗೋಬಿ ಎಲ್ಲ ಹೊರಗಡೆ ತಿಂದರೆ ಎಷ್ಟು ತಿಂದರೂ ನಮಗೆ ಬೇಕು ಅನಿಸುತ್ತೆ, ಬಟ್ ಆಚೆಗಡೆ ತಿಂದಾಗ ಚೆನ್ನಾಗಿರುತ್ತೆ, ಬಟ್ ತಿಂತ ತಿಂತ ಹೆವಿ ಅನಿಸುತ್ತೆ, ಅಸಿಡಿಟಿ ಆಗ್ಬೋದು. ಡ್ರೈ ಗೋಬಿನೇ ಅಂತಲ್ಲ, ಆಲ್ಮೋಸ್ಟ್ ಹೊರಗಡೆ ತಿಂಡಿಗಳೆಲ್ಲ ಹಾಗೇ. ಮನೇಲಿ ತಿಂದಷ್ಟು ವ್ಯತ್ಯಾಸ ಆಗಿರೋದು ನನಗನ್ಸಿಲ್ಲ, ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ. ನನಗಂತೂ ಮನೇಲಿ ಮಾಡಿ ತಿಂದಿರೋ ಫುಡ್ಸ್, ಆಚೆ ತಿಂಡಿಗಳ್ನ ಮನೇಲಿ ಮಾಡಿ ತಿಂದಿರೋದ್ರಲ್ಲಿ ನನಗೆ ಆ ಥರ ಏನೂ ಆ ಥರ ಫೀಲು ಆಗಿಲ್ಲ, ಅಸಿಡಿಟಿ ಆ ಥರ ಎಲ್ಲ ಆಗೂ ಇಲ್ಲ. ಸೊ ಈ ರೀತಿ ಮಾಡಿದಾಗ ಒಂದೊಳ್ಳೆ ಟೇಸ್ಟು ಇರುತ್ತೆ ಮತ್ತು ಹೆಲ್ತಿಯಾಗೂ ಇರುತ್ತೆ ಅಂತ ಅಷ್ಟೇ. ನಾನು ಆಲ್ಮೋಸ್ಟ್ ಮನೇಲೇ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಈಗ ನಾನಿಲ್ಲಿ ಫಸ್ಟ್ ಉಪ್ಪು ಹಾಕ್ಕೊಂಡೆ. ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ಉಪ್ಪು, ಯಾಕೆ ಅಂದರೆ ಉಪ್ಪು ಹಾಕೋದ್ರಿಂದ ಲಾಸ್ಟಲ್ಲಿ ವಿಡಿಯೋ ಎಂಡಿಂಗ್ ಅಂದರೆ ಈ ತಿಂಡಿ ಎಂಡಿಂಗಲ್ಲಿ ನಿಮಗೆ ಯಾಕೆ ನಾನು ಉಪ್ಪು ಕಮ್ಮಿ ಹಾಕ್ತೆ ಅಂತ ನಿಮ್ಗೆ ಹೇಳ್ತೀನಿ. ಈಗ ನಾನು ಉಪ್ಪು ಹಾಕಿದ ನಂತರ ಸ್ವಲ್ಪ ಪೆಪ್ಪರನ್ನು ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಪೆಪ್ಪರ್ ಹಾಕ್ಕೊಂಡ್ರೆ. ಅದಾದ ನಂತರ ಮೈದಾ ಹಸಿಟ್ಟು. ಮೈದಾ ಹಸಿಟ್ಟು ಕೋಟಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅದೆಲ್ಲ ಸ್ವಲ್ಪ ನೀಟಾಗಿ ಇದು ಪ್ಯಾಕ್ ಅಂದರೆ ಏನಪ್ಪ ಅದು ಕಡಲೆ ಹಸಿಟ್ಟೆಲ್ಲ ಕಲಿಸ್ಕೊಂಡು ಮಾಡ್ತೀವಲ್ಲ, ಆ ಥರ ನೀಟಾಗಿ ಕೋಟಿಂಗ್ ಬರುತ್ತೆ. ಅದ್ರ ಜೊತೆಗೆ 2 ಸ್ಪೂನ್ ಮೈದಾ ಹಸಿಟ್ಟು ಆದಮೇಲೆ ಅದ್ರ ಜೊತೆಗೆ 1 ಸ್ಪೂನಷ್ಟು ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಸಿಟ್ಟು ಬೇಕಾದರೂ ಹಾಕ್ಕೋಬೋದು. ಕಾರ್ನ್ಫ್ಲೋರ್ ಏನಕ್ಕೆ ಹಾಕೋದು ಅಂತಂದರೆ ಕ್ರಂಚಿನೆಸ್ ಬರುತ್ತೆ ಅಂತ, ಅಂದರೆ ಕ್ರಿಸ್ಪಿಯಾಗಿ ಕರ್ಮ್ ಕರ್ಮ್ ಅನ್ನೋ ಥರ ಇರಬೇಕಲ್ಲ, ಸೊ ಅದಕ್ಕಾಗಿ ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡ್ತೀನಿ. ಸೊ ನಂತರ ನಾನಿಲ್ಲಿ ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಆಚೆಗಡೆದಾದರೆ ಸ್ವಲ್ಪ ಟೇಸ್ಟ್ ಪೌಡರು ಮತ್ತು ಕಲರು, ಫುಡ್ ಕಲರು ಇದೆಲ್ಲ ಆ್ಯಡ್ ಮಾಡಿರ್ತಾರೆ. ಅದರಿಂದ ಸ್ವಲ್ಪ ಏನಾದರೂ ತೊಂದರೆಗಳು ಆಗೇ ಆಗುತ್ತೆ, ಅಸಿಡಿಟಿ ಆಗೋದು, ಇಲ್ಲಾಂದರೆ ಒಂಥರ ಹುಳಿ ಹುಳಿ ತೇಗ ಬರೋದು, ಈ ಥರ ಎಲ್ಲ ಆಗುತ್ತೆ. ನಾನು ತಿಂದಾಗ ಯಾವಾಗ ತಿಂದು ನಾನು ಸುಮಾರು 4-5 ಇಯರ್ಸ್ ಆಯಿತು ಆಚೆಗಡೆ ಡ್ರೈ ಗೋಬಿ ನನಗೆ ತಿಂದೇ ಇಲ್ಲ, ನಾನು ಕಂಡೂ ಇಲ್ಲ ಆಚೆಗಡೆ ಡ್ರೈ ಗೋಬಿ ಹುಡಿಕೊಂಡು ಹೋದ. ಮೊನ್ನೆ ಲಾಸ್ಟ್ ಟೈಮ್ ಹೋದ ವಾರ ಹುಡಿಕೊಂಡು ಹೋದರೂ ನಮಗೆ ಸಿಗಲಿಲ್ಲ. ಸೊ ನಾನೇ ಮಾಡಬೇಕಾದ್ರೆ ಇನ್ನೇನಕ್ಕೆ ಆಚೆ ತರೋದು ಅಂದ್ಬಿಟ್ಟು ಮನೆಯಲ್ಲೇ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಸ್ವಲ್ಪ ಇಲ್ಲಿ ನೀರನ್ನು ಚುಮ್ಕಿಸ್ಕೊಂಡೆ. ಯಾಕೆ ನೀರನ್ನು ಚುಮ್ಸ್ಕೊಳ್ಳೋದು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಬಿಟ್ರೆ ಅದೇನಾಗುತ್ತೆ, ಒಂಥರ ಬೋಂಡ ಪಕೋಡ ಈ ಥರ ಎಲ್ಲ ಕಲ್ಸ್ದಂಗೆ ಆಗ್ಬಿಡುತ್ತಲ್ಲ. ಸೊ ಸ್ವಲ್ಪ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನಾವು ಸ್ಪ್ರೇ ರೀತಿಯಲ್ಲಿ ಹಾಕ್ಕೊಂಡು ಕಲಿಸ್ಕೊಂಡ್ರೆ ನೀಟಾಗಿ ಅದು ಕಲಿಸ್ಕೊಳ್ಳುತ್ತೆ. ನೋಡ್ಬೋದು ನಾನಿಲ್ಲಿ ಎಷ್ಟು ನೀಟಾಗಿ ಕಲಿಸ್ಕೊಂಡಿದ್ದೀನಿ ಅಂತ. ಇದೆಲ್ಲ ರೆಡಿ ಆದಮೇಲೆ ಒಂದು ಬೌಲ್ಗೆ ಹಾಕ್ಕೊಂಡು ಈಗ ಡೀಪ್ ಫ್ರೈ ಮಾಡೋದಕ್ಕೆ ಒಂದು ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ. ಈ ಬಾಣಲಿ ಆಲ್ಮೋಸ್ಟ್ ನಾನು ನಮ್ಮ ತಾಯಿ ಯೂಸ್ ಮಾಡ್ತಾ ಇದ್ದಿದ್ದು, ಅವರ ತುಂಬ ದಿನದಿಂದ ಯೂಸ್ ಮಾಡಿ ನಂತರ ನನಗೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಯೂಸ್ ಆಗ್ತಾ ಇದೆ ನನಗೆ ಬಾಣಲಿ ಇದು. ಈ ಥರ ಎಣ್ಣೆ ಐಟಮ್ಸ್ ಎಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ. ಇದು ಸ್ವಲ್ಪ ಚಿಕ್ಕದೇನೆ, ಅದು ಸ್ವಲ್ಪ ದೊಡ್ಡ ಸೈಜಲ್ಲಿದ್ದರೂ ಇನ್ನೂ ಒಳ್ಳೆಯದು. ಈ ಥರ ಎಣ್ಣೆ ತಿಂಡಿಗಳು, ಚಕ್ಕುಲಿ, ಕೋಡ್ಬಳೆ ಈ ಥರ ಎಲ್ಲ ಮಾಡೋದಕ್ಕೆ ಆಲ್ಮೋಸ್ಟು ಕಬ್ಬಿಣದ ಬಾಣಲಿಗಳನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಆಮೇಲೆ ಸ್ವಲ್ಪ ನೀಟಾಗಿ ಹ್ಯಾಂಡಲ್ ಮಾಡ್ಬೋದು ಅನ್ನಿಸ್ತು. ಸೊ ಈ ಥರದ್ದು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಎಲ್ತ್ಗೂ ಒಳ್ಳೆಯದು ಅಂತ ಹೇಳ್ತಾರೆ ಕಬ್ಬಿಣದ ಬಾಣಲಿ, ಮಣ್ಣಿಂದು ಈ ಥರದ್ದೆಲ್ಲ. ಸೊ ನಾನು ಈ ಥರ ಒಂದು ಮಡಿಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನಿಲ್ಲಿ ಎಣ್ಣೆ ಕಾದ ನಂತರ ಈಗ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ.
ಸ್ವಲ್ಪ ಕಲರ್ ಏನಾದರೂ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕೆಂಪಗೆ ರೆಡ್ಡಿಶಾಗಿ ಕಾಣೋದು. ಫುಡ್ ಕಲರ್ ಯೂಸ್ ಮಾಡೋ ಹಾಗಿಲ್ಲ, ಬ್ಯಾನ್ ಆಗಿದೆ ಅಲ್ಲ. ಸೊ ನಾನಿಲ್ಲಿ ಅಚ್ಕಾರದ ಪುಡಿಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮಿಕ್ಸ್ ಇರೋದ್ರಿಂದ ಸ್ವಲ್ಪ ಲೈಟಾಗಿ ಕಲರ್ ಕಾಣ್ತಾ ಇದೆ. ಸೊ ಇದಾದ ನಂತರ ನಾನಿಲ್ಲಿ ಡೀಪ್ ಫ್ರೈ ಮಾಡಿದೆ, 2-3 ಟ್ರಿಪ್ ಡೀಪ್ ಫ್ರೈ ಮಾಡಿದೆ. ಬಟ್ ಅದು ನನಗೆ ವೀಡಿಯೋ ಎಂಡ್ ಆಗುತ್ತೆ, ಫುಲ್ಲು ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಎಂಡಿಂಗ್ ವೀಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಎಂಡಿಂಗ್ ವೀಡಿಯೋನಲ್ಲಿ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಬೇಕು ಅಂದರೆ ಕ್ರಂಚಿನೆಸ್ ಅಂದರೆ ಇದ್ರ ಜೊತೆಗೆ ಒಂಥರ ಅದೊಂಥರ ಕ್ರಂಚಿಯಾಗಿ ಅಲ್ಲಲ್ಲೇ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾನು ತಿನ್ನಲ್ಲ ಕರ್ಬೇವಿನ ಸೊಪ್ಪು ಅಷ್ಟಾಗಿ, ಎಲ್ಲ ರೇರು. ಅಂದರೆ ನಾನು ತಿನ್ನೋದೇ ಒಂಥರ ಅದೆಲ್ಲ ಪುಡಿ ಪುಡಿ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ತಿನ್ಕೊಂಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಅದೊಂಥರ ಕರ್ಬೇವಿನ ಸೊಪ್ಪು ಅಂದರೆ ತುಂಬ ಇಷ್ಟ, ಅವ್ರು ತುಂಬ ಚೆನ್ನಾಗಿ ತಿಂತಾರೆ. ಅದಕ್ಕಾಗಿ ಅವ್ರಿಗೆ ಈ ಥರ ಕಬಾಬ್ ಮಾಡಿದಾಗ, ಈ ಥರ ಐಟಮ್ಸ್ ಎಲ್ಲ ಮಾಡಿದಾಗ ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಟ್ಬಿಡ್ತೀನಿ. ಅವ್ರು ತುಂಬ ಚೆನ್ನಾಗಿ ಕ್ಲೀನಾಗಿ ತಿನ್ಕೊಳ್ತಾರೆ ಕರ್ಬೇವಿನ ಸೊಪ್ಪನ್ನ. ಸೊ ಈಗೆಲ್ಲ ರೆಡಿ ಆಯಿತು. ನಾನು ಉಪ್ಪು ಹಾಕಿದೆ. ಈಗ ಯಾಕೆ ಉಪ್ಪು ಹಾಕಿದೆ ಅಂತ ಅಂದರೆ, ಈ ಥರ ಮೇಲ್ಗಡೆ ಉಪ್ಪು ಉದುರಿಸಿರ್ತಾರೆ ಆ ಅಂಗಡಿಗಳಲ್ಲಿ. ಬೇಕು ಅಂದರೆ ನೀವು ಉಪ್ಪನ್ನು ಉದುರಿಸ್ಕೊಳ್ಳಿ, ಇಲ್ಲಾಂದರೆ ಅಲ್ಲೇ ಫಸ್ಟೇ ಉಪ್ಪು ಹಾಕ್ಕೊಬಿಡಿ. ಬಟ್ ಇದರಲ್ಲಿ ಮೇಲ್ಗಡೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಉಪ್ಪನ್ನು ಹಾಕಿದೆ, ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿದೆ. ಮತ್ತು ನಾನು ಒಂದು ಬಾಟ್ಲಲ್ಲಿ ಪೆರಿ ಪೆರಿ ಪೌಡರ್ ಅನ್ನೋದನ್ನ ತೋರಿಸ್ದೆ, ನೀವು ಅಬ್ಸರ್ವ್ ಮಾಡಿರ್ತೀರ ಅಂದ್ಕೊಳ್ತೀನಿ. ಆ ಪೆರಿ ಪೆರಿ ಪೌಡರು ನಮಗೆ ರಿಲಯನ್ಸ್ ಮಾರ್ಟು, ವಿಶಾಲ್ ಮಾರ್ಟಲ್ಲಿ ಎಲ್ಲನೂ ಸಿಗುತ್ತೆ, ಆ ಥರ ಸ್ಟಾಲ್ಗಳಲ್ಲಿ ಸಿಗುತ್ತೆ. ಅಲ್ಲಿ ತೊಗೊಂಡು ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಈ ಥರ ಪೆರಿ ಪೆರಿ ಪೌಡರ್ನ ಹಾಕೋದ್ರಿಂದ ತುಂಬ ಟೇಸ್ಟ್ಫುಲ್ಲಾಗೂ ಇರುತ್ತೆ ಅಂತ ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದಾದ ನಂತರ ನಂಚ್ಕೊಳ್ಳೋಕ್ಕೆ ಸ್ವಲ್ಪ ಚಟ್ನಿಯನ್ನು ಇಟ್ಕೋಬೋದು. ನಮ್ಮ ಗ್ರೀನ್ ಚಟ್ನಿ ಯಾವ್ದಾದ್ರು ಸರಿ, ಪುದೀನ ಚಟ್ನಿ, ಇಲ್ಲಾಂದರೆ ಉಪ್ಸಾರಿನ ಖಾರ, ಈ ಥರದ್ದು ಏನಾದರೂ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಹಚ್ಕೊಂಡು ತಿನ್ನೋದಕ್ಕೆ ಅಂತ ನಾನು ಉಪ್ಸಾರಿನ ಖಾರನ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ನಾನು ಕಿಚನ್ ಬೇಕಾದಂಥ ಐಟಮ್ಸ್ ಇಲ್ಲಿ ಬುಕ್ ಮಾಡಿದ್ದೆ. ಏನಂದರೆ ಲಾಸ್ಟ್ ಟೈಮ್ ನಾನು ವೀಡಿಯೋನಲ್ಲಿ ಹೇಳಿದ್ದೆ ನಿಮಗೆ, ಒಂದೆರಡು ಐಟಮ್ಸು ಬುಕ್ ಮಾಡಿದ್ದೀನಿ ಬಂದಿಲ್ಲ ಅಂತ. ಸೊ ಅದನ್ನು ನಾನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಕ್ಯಾಮ್ರಾ ಹೋಲ್ಡರು ನನಗೆ ಸಿಕ್ಕಿರಲಿಲ್ಲ ಅಲ್ಲ, ಅದು ಹೋಲ್ಡರ್ ಅಂದರೆ ಕ್ಯಾಮ್ರಾ ಸ್ಟ್ಯಾಂಡ್ಗೊಂದು ಮೇಲ್ಗಡೆ ಗ್ರಿಪ್ಪರ್ ಥರ ಒಂದು ಮೊಬೈಲ್ ಹೋಲ್ಡ್ ಮಾಡ್ಕೊಳ್ಳೋದಕ್ಕೆ ಒಂದು ಇದು ಸಿಗುತ್ತೆ, ಹೋಲ್ಡರ್ ಥರ. ಇದನ್ನು ನಾನು ಅದು ಹಾಳಾಗಿಬಿಟ್ಟಿತ್ತು. ಸೊ ಅದು ಬೇರೆ ಥರ ಇತ್ತು, ಒಂಥರ ಗ್ರಿಪ್ಪರ್ ಹಿಂಗೆ ಪುಷ್ ಮಾಡಬೇಕು, ಈ ಥರ ಪುಷ್ ಮಾಡಿ ಎಳೆದು ಹಾಕೋವಂಥದ್ದು. ಅದೇನಾಗುತ್ತೆ, ಅದೊಂಥರ ಮುರ್ಕೊಂಡು ಹೊಂಟೋಗ್ಬಿಟ್ಟು ಎರಡು ಸಲ ತೊಗೊಂಡು ಹಂಗೆ ಹಾಳಾಯಿತು. ಸೊ ನಾನು ಈ ಸಲ ಬೇರೆ ಟೈಪಲ್ಲಿ ತೊಗೊಂಡಿದ್ದೀನಿ, ಸ್ಕ್ರೂ ಟೈಪಲ್ಲಿ ತೊಗೊಂಡಿದ್ದೀನಿ. ಯಾವ ಥರ ಬೇಕಾದ್ರೂ ನಾವು ಹೋಲ್ಡ್ ಮಾಡ್ಕೋಬೋದು. ಆದ್ದರಿಂದ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂದ್ಬಿಟ್ಟು ಈ ಥರ ತೊಗೊಂಡೆ. ಆ್ಯಂಡ್ ನೆಕ್ಸ್ಟ್ ನನಗೆ ಇದು ಬುಕ್ ಮಾಡಿದ್ದು ಗ್ಲಾಸ್ ಜಾರು. ಆಲ್ಮೋಸ್ಟ್ ನಾನು ಗ್ಲಾಸ್ ಜಾರನ್ನೇ ತೊಗೊಳ್ಳೋದು, ಯಾಕೆ ಅಂದರೆ ಒಂಥರ ಯೂನಿಕ್ ಆಗಿರುತ್ತೆ, ನೋಡೋಕ್ಕೂ ಒಂಥರ ಕಲರಾಗಿ, ಅದರಲ್ಲೂ ಹಾಕಿರೋಂಥ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟು ಇದು ಪ್ಲ್ಯಾಸ್ಟಿಕಲ್ಲೂ ಕಾಣುತ್ತೆ, ಬಟ್ ನನಗೆ ಗ್ಲಾಸು ತುಂಬ ಒಳ್ಳೆಯದು. ಈಗ ಪ್ಲ್ಯಾಸ್ಟಿಕ್ ಇದಕ್ಕಿಂತ ಗ್ಲಾಸು ತುಂಬ ಚೆನ್ನಾಗಿರುತ್ತೆ ಅನ್ನಿಸ್ತು. ಸೊ ಆಮೇಲೆ ನನಗೆ ಐಟಮ್ಸು, ಗ್ಲಾಸ್ ಐಟಮ್ಸ್ ಅಂದರೆ ತುಂಬ ಇಷ್ಟನೇ, ಆವಾಗಿಂದನೂ ತುಂಬ ಇಷ್ಟ. ಅದನ್ನು ಯೂಸ್ ಮಾಡುವಾಗಂತೂ ಒಂಥರ ಖುಷಿ ಇರುತ್ತೆ, ಅದು ಏನೋ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಗ್ಲಾಸಲ್ಲಿ ಥರ ಥರ ತೊಗೋಬೋದು, ಥರ ಥರ ಜೋಡಿಸ್ಕೋಬೋದು ಅನ್ನೋದೊಂದು. ನಮಗೆ ಇಂತಿಂಥದಕ್ಕೆ ಮಾತ್ರ ಇಷ್ಟಿಷ್ಟೇ ತೊಗೋಬೋದು. ಒಂದು ನಾಲ್ಕು ಒಂದೊಂದು ಈಗ ಕಾಫಿ ಪೌಡರು ಮತ್ತು ಈ ಥರ ಸಕ್ಕರೆ ಇದೆಲ್ಲ ಒಂದು ಸೆಟ್ ಅನ್ನೋ ಥರ ಒಂದು ಥರ ಡಿಸೈನ್ ಇಟ್ಕೋಬೋದು. ಆಮೇಲೆ ಅದು ಬಿಟ್ಟರೆ ಡ್ರೈ ಫ್ರೂಟ್ಸ್ ಅನ್ನೋ ಅಂಥದ್ದೇ ಇನ್ನೊಂದು ಥರ ಸಪ್ರೇಟ್ ಇಟ್ಕೋಬೋದು. ಈ ಥರ ಅದಕ್ಕೆಲ್ಲ ಒಂದೊಂದು ಥರ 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 ಇಟ್ಕೋಬೋದು ಅನ್ನೋ ಒಂದು ಇದು ಅದು ಥರ ಚೆನ್ನಾಗಿರುತ್ತೆ ಗ್ಲಾಸ್ ಐಟಮು. ಸೊ ಅದಕ್ಕಾಗಿ ನಾನು ಈ ಸರಿ ನನಗೆ ಶುಗರು ಮತ್ತು ಕಾಫಿ ಪೌಡರು ಈ ಥರ ಬೂಸ್ಟು ಈ ಥರದಕ್ಕೆ ಅಂತಲೇ ಒಂದು 3 ಬಾಟ್ಲು ತರಿಸ್ಕೊಂಡಿದ್ದೀನಿ. ಇದು ನನಗೆ 341 ರುಪೀಸಲ್ಲಿ ಮೀಶೋನಲ್ಲಿ ಸಿಕ್ತು. ಅಂದರೆ ನಾನು ಯಾರಿಗಾರು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡಿ. ಈಗೆಲ್ಲ ಆಲ್ಮೋಸ್ಟ್ ಮೀಶೋ ಇವೆಲ್ಲ ಚೆಕ್ ಮಾಡ್ತಿರ್ತೀರ, ಬಟ್ ನಾನು ಸಡನ್ನಾಗಿ ಗೊತ್ತಿದ್ದರೂ ಗೊತ್ತಿಲ್ಲದಲೇ ಇರೋವಂಥವ್ರು ಇರ್ತಾರೆ, ಗೊತ್ತಿರೋರು ಇರ್ತಾರೆ. ಸೊ ಇಲ್ಲಾಂದರೆ ಅಕಸ್ಮಾತಾಗಿ ಸರ್ಚ್ ಮಾಡೋ ಬದಲು ಈ ವಿಡಿಯೋ ನೋಡ್ತಾ ಇದ್ದೀವಿ, ಸಡನ್ನಾಗಿ ಆ ವಿಡಿಯೋ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಹಿಂದೆಯೇ ಸಿಗುತ್ತೆ ಅನ್ನೋ ಕಾರಣಕ್ಕೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನೋಡ್ಬೋದು. ಸೊ ನಾನು ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ಯೂಟಾಗಿದೆ. ಮತ್ತು ನಾನು ಲಾಸ್ಟ್ ಟೈಮ್ ತೊಗೊಂಡಿರೋ ಬಾಟಲ್ಸ್ಗಿಂತ ಸ್ವಲ್ಪ ತಿಕ್ನೆಸ್ ಕಮ್ಮಿ ಇದೆ ಅಷ್ಟೇ, ಬಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ತುಂಬಿದ್ರೂ ಚೆನ್ನಾಗಿದೆ, ಯೂಸ್ಫುಲ್ ಆಗುತ್ತೆ ನನಗೆ. ನಾನು ಅಲ್ಲಿ ಇಟ್ಟಿರೋ ಸ್ಟ್ಯಾಂಡಿಗೆ ನನಗೆ ಬೇಕಾದಷ್ಟು ಸೈಜಲ್ಲೇ ಸಿಕ್ಕಿದೆ, ನನಗೆ ಸಾಕು ಅನ್ನಿಸ್ತು. ಸೊ ಆ್ಯಂಡ್ ಇನ್ನೊಂದು ಏನಂದರೆ ಇಲ್ಲೊಂದು ಬಾಕ್ಸ್ ತೋರಿಸ್ತಾ ಇದ್ದೀನಲ್ಲ, ಇದು ಆಲ್ಮೋಸ್ಟ್ ಎಲ್ಲ ಲೇಡೀಸ್ಗೂ ಯೂಸ್ಫುಲ್ ಆಗುವಂಥದ್ದು ಬಾಕ್ಸು. ನಾನು ಇದು ಮೀಶೋನಲ್ಲಿ ತೊಗೊಂಡಿದ್ದು 110 ರುಪೀಸು. 3 ಕಂಪಾರ್ಟ್ಮೆಂಟ್ಸ್ ಇರೋವಂಥ, ಅಂದರೆ 3 ಲೇಯರ್ಸ್ ಇರೋವಂಥ ಬಾಕ್ಸು. ಅಂದರೆ ಅದರೊಳಗಡೆ ಕಂಪಾರ್ಟ್ಮೆಂಟ್ಸ್ ಇದೆ. ಕಂಪಾರ್ಟ್ಮೆಂಟ್ಸ್ ಇದ್ದರೆ ತುಂಬ ಒಳ್ಳೆಯದಲ್ವ, ಯಾವುದೇ ಥರದ್ದು ಕ್ಲಿಪ್ಸ್ ಆಗಲಿ, ಇನ್ನೊಂದು ಪಿನ್ಸ್ ಆಗಲಿ, ಇನ್ನೊಂದಾಗಲಿ ಏನೂ ಮಿಕ್ಸ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಈಗ ನನ್ನ ಮಗಳು ಸ್ಕೂಲ್ಗೆ ಹೋಗೋದ್ರಿಂದ ಎಷ್ಟು ಸತಿ ನನಗೆ ಆಲ್ಮೋಸ್ಟು ಬೇಜಾರಾಗ್ಬಿಟ್ಟಿದೆ ಅಂದರೆ, ಮೇಕಪ್ ಮಾಡುವಾಗ ಪ್ರತಿಯೊಂದು ಅರ್ಜೆಂಟಲ್ಲಿ ಎತ್ತು ಹುಡುಕಿ ಮೇಕಪ್ ಮಾಡಿರ್ತೀನಿ, ಹಂಗೆ ಅರ್ಜೆಂಟಲ್ಲಿ ಅದೇ ಥರ ತುಂಬಿಡ್ತೀನಿ, ಮತ್ತು ನನಗೆ ಜೋಡ್ಸೋಕ್ಕಾಗಲ್ಲ, ಮತ್ತೆ ಬೆಳಗ್ಗೆಗೆ ಅದೇ ರೋದನೆ. ಸೊ ಇವಾಗ ಈ ಥರ ಇರೋದ್ರಿಂದ ನೀಟಾಗಿ ಆ ಕಂಪಾರ್ಟ್ಮೆಂಟ್ಸ್ ಎಲ್ಲ ಓಪನ್ ಮಾಡ್ಕೊಂಡು ನೀಟಾಗಿ ಲೇಯರ್ ಬಾಕ್ಸ್ನ ಇಟ್ಬಿಟ್ಟು ರೆಡಿ ಮಾಡಿ ಹಂಗೆ ಕ್ಲೋಸ್ ಮಾಡಿಬಿಟ್ರೆ ನೀಟಾಗಿರುತ್ತೆ. ಸೊ ನನಗೆ ಇದು ಬಾಕ್ಸ್ ತುಂಬ ಇಷ್ಟ ಆಯಿತು. ಯಾರಿಗಾರು ಯೂಸ್ಫುಲ್ ಇದ್ದರೆ ನನ್ನ ವೀಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ನನ್ನ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಪ್ಲೀಸ್ ಚೆಕ್ ಮಾಡಿ. ಆ್ಯಂಡ್ ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಆ್ಯಂಡ್ ಯೂಸ್ಫುಲ್ ಇದೆ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, thanks for watching, bye.